ಹರಿ ಓಂ. ನಮಸ್ಕಾರ. ನಮ್ಮ ದರ್ಶನ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಶ್ರೀರಾಮನವಮಿಯ ಶುಭಾಶಯಗಳು ಹಾಗೂ ಶ್ರೀರಾಮನವಮಿಯ ವಿಶೇಷವಾದ ಈ ಸಂದರ್ಭದಲ್ಲಿ ಶ್ರೀರಾಮನವಮಿಯ ಆಚರಣೆಯನ್ನು ನಾವು ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲನೆಯದಾಗಿ ಈಗ ನಾವು ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ, ಪದ್ಮನಾಭನಗರ, ಬೆಂಗಳೂರು. ಈ ಸ್ಥಳದಲ್ಲಿ ವಿಶೇಷವಾಗಿ ಶ್ರೀರಾಮನವಮಿಯ ಆಚರಣೆ ನಡೆಯುತ್ತಿದೆ. ದಯಮಾಡಿ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಧನ್ಯವಾದಗಳು. ನಮಸ್ಕಾರ. ಹರಿ ಓಂ.
ಬರೋ ಪನ್ನ.
ಶಯನ ಶ್ರೀ ಪುರಂದರ ವಿಠಲ ಬರೋ, ಪನ್ನಗ ಶಯನ ಶ್ರೀ ಪುರಂದರ ವಿಠಲ ಬರೋ, ಲಕ್ಷ್ಮೀಕಾಂತ ಬಾರೋ, ಶುಭ ಲಕ್ಷಣವಂತ ಬರೋ, ಪಕ್ಷಿವಾಹನ ಏರಿದವನೇ ಪಾವನ ಮೂರ್ತಿ ಬಾರೋ, ಪಾವನ ಮೂರ್ತಿ ಬಾರೋ.
ಸರ್ವೇದೈಕನಿಷ್ಠಃ ಸರ್ವಶಾಸ್ತ್ರಾರ್ಥತತ್ವಜ್ಞಃ ವಿಜ್ಞಾನಸಿದ್ಧಮಾರ್ವಾನ್ ಸರ್ವವೈದ್ಯಸ್ಥಾಧು ಅಧೀನಾತ್ಮಾ ಸುಲಕ್ಷಣಃ ಮೇಧಾವಿತದ್ವಿಧಾವಿತಕದ್ಧಿ.
ಬಲ್ಲರಯ್ಯ.
ಮಗರಾಯ ಮುನಿಯೋಪ ದಾಯವನು ವಾಲ್ಮೀಕಿ ತಾನೊಬ್ಬನೇ ಎಂಬುವ ಎರಡು ಅಕ್ಷರದ ಮಹಿಮೆಯನ್ನು ಪಾಮರರು ಬಲ್ಲರಯ್ಯ. ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮ ವೇದಗಳೆಲ್ಲ ಹೊಗಳುತ್ತಿರಲು. ಅಯ್ಯ ಬಲ್ಲರಯ್ಯ ಬಲ್ಲರಯ್ಯ.